ಊದ್ಗಡ್ಡಿ.
ಅದಕ್ಕೆ ಮುಂದೆ ಬಂದವನ್ ರವಿ, ಮುಂದೆ ಇದ್ದಾನೆ, ಮುಂದೆ ಇದ್ದಾನೆ, ವಿಡಿಯೋ ಬೇರೆ ಮಾಡ್ಕೊತವನೆ. ಕಮ್ಮಿದೆಲ್ಲ ಇರಬಾರ್ದು ಡಿಮ್ಯಾಂಡು.
ಅದನ್ನೇ ಮಾಡೋದು.
ಗೋಡೆ ಮರಿಯ ನಮಗುಂಟು, ಗೋಡೆ ಮರಿಯ ನಮಗುಂಟು,
ಬಾರಪ್ಪ ಇಲ್ಲಿಗೆ.
ಕಾಯಿದು.
ಇಲ್ಲಿ ಬರ್ರಿ ಗೋಳವೆ.
ಜೋರ್ ಕೊಡತೀಯ ಕರುಣಿಸ, ಮತ್ತೇನ ಕೊಡತೀಯ ಕರುಣಿಸ,
ಆ?
ಅಮ್ಮ ತಂಗಮ್ಮ, ನಾವು ದಂಪತಿ ಸಮೇತರಾಗಿ ಜಲಕ್ರೀಡೆ ಹಾಕಿ ಆಡಿ ಬರುವಾಗ ನೀನು ಬಾಕಲಲ್ಲಿ ಕುಂತು ನನ್ನನ್ನು ಯಾತಕ್ಕೆ ತಡೆದೆ?
ಅಮ್ಮ ತಂಗಮ್ಮ, ನಾವು ದಂಪತಿ ಸಮೇತರಾಗಿ ಜಲಕ್ರೀಡೆ ಆಡಿ ಬರುವಾಗ ನೀನು ಬಾಗಿಲಲ್ಲಿ ಕುಂತು ನನ್ನನ್ನು ಯಾಕೆ ತಡೆಯುತ್ತೀವಿ?
ಅಣ್ಣಯ್ಯ, ನೀನು ಜಲಕ್ರೀಡೆ ಹಾಕಿ ಮುಂದಿರಬಹುದು,
ಅಣ್ಣಯ್ಯ, ನೀನು ಜಲಕ್ರೀಡೆ ಆಡ್ಕೊಂಡು
ನನಗೆ ಸಂತೋಷವಾಗಲಿಲ್ಲವಲ್ಲ.
ನಂಗೆ ಸಂತೋಷ ಆಗ್ಲಿಲ್ವಲ್ಲ.
ಹಂಗಾರೆ ಸಂತೋಷ ಏನು ಮಾಡಬೇಕಮ್ಮ?
ಹಾಗಾದರೆ ಏನು ಮಾಡಬೇಕಮ್ಮ?
ನೀ ನಾನು ಕೇಳಿದ್ದ ವರವನ್ನು ನೀನು ಕೊಡುತ್ತೀರಾ?
ನಾನು ಕೇಳಿದ್ದು ವರವನ್ನು ನೀನು ಕೊಡುತ್ತೀಯಾ?
ಅದೇನು ಕೇಳಮ್ಮ.
ನೀನು ಇಬ್ಬ ಒಬ್ಬರೇ ಅಲ್ಲ, ದಂಪತಿ ಸಮೇತರಾಗಿ ದಂಪತಿ ಸಮೇತರಾಗಿ
ಓ ಓ
ದಂಪತಿ ಸಮೇತರಾಗಿ ನನಗೆ ಭಾಷೆ ಕೊಟ್ಟರೆ ನಾನು ಹೇಳುತ್ತೇನೆ.
ನಿನಗೆ ಭಾಷೆ ಕೊಟ್ಟರೆ ನಾನು ಹೇಳುತ್ತೇನೆ. ಅದು ಇಲ್ಲದಲ್ಲಿ ಅಡಿಕೆ ದುಡ್ಡು ತಗೊಳ್ರಿ.
ಒಳ್ಳೆಯದಲ್ಲೇ.
ಕೇಳಿವೆ ಅಣ್ಣಯ್ಯ,
ಏನು ವರವ ಕೇಳುವೆ?
ಅಣ್ಣಯ್ಯ, ನಾನು
ನಾನು ನನ್ನ ಹೊಟ್ಟೆಲ್ಲಿ ಹುಟ್ಟಿದ ಮಗನಿಗೆ ಹೇಳು
ಹೇಳು.
ಹೊಟ್ಟೆಲುಟ್ಟಿದ ಮಗನಿಗೆ ನಿಮ್ಮ ಮಗಳನ್ನು ಕೊಡ್ತೀವಿ ಅಂತ ಹೇಳಿ ಭಾಷೆ ಕೊಟ್ಟರೆ ನಾನು ಬಾಗಲನ್ನು ಬಿಡುತ್ತೇನೆ.
ನಿಮ್ಮ ಮಗಳನ್ನು ಕೊಡುತ್ತೇನೆ ಅಂತ ಹೇಳಿ ಭಾಷೆ ಕೊಟ್ಟರೆ ನಾನು ಬಾಗಲನ್ನು ಬಿಡುತ್ತೇನೆ. ನೀವು ಕೇಳಪ್ಪ.
ಖಂಡಿತವಾಗಿಯೂ.
ತಡಿ ತಡಿ, ನೀನು ಹೇಳು, ನೀನು ಹಂಗಲ್ಲ. ಏನಮ್ಮ ನನ್ನ ತಂಗಿ ಹೇಳು, ತಡೆಯ.
ಅಪ್ಪಣೆ ಅಪ್ಪಣೆ ಆಗಿದೆ.
ತಡಿ. ಏನಮ್ಮ?
ಏನಮ್ಮ ನನ್ನ ನನ್ನ ತಂಗಿ
ನನ್ನ ತಂಗಿ, ನನ್ನ ಮಗಳನ್ನು ಕೊಡಬೇಕು ಅಂತ ಕೇಳುತ್ತಾವಳೆ.
ನನ್ನ ಮಗಳನ್ನು ಕೊಡಬೇಕೆಂದು ಕೇಳುತ್ತಾಳೆ.
ಕೊಡೋದೋ ಹೆಂಗೆ?
ಕೊಡೋದು ಹೆಂಗೆ?
ನೀವು ದಂಪತಿ ಸಮೇತರೇ ಕೊಡುತ್ತೆ ಅಂತ ಹೇಳಿ.
ದಂಪತಿ ಸಮೇತರಾಗಿ ಕೊಡುತ್ತೇವೆ.
ಎದ್ದೇಳವ್ವ, ಎದ್ದಿಸ್ಕೊ.
ಬಿಡಲ್ಲ, ಯಾಕೆ ಬಿಡಲ್ಲ?
ಎದ್ದ ಕೊಡೋ ಚಾವ.
ಇನ್ನೇನಿಲ್ಲ ಡಿಮ್ಯಾಂಡು.
ಇನ್ನೇನು?
ಇನ್ನೇ- ಓ, ಇನ್ನೇನ್ ಬೇಕು?
ಓ, ಐದು ಸಾವಿರ ಏನ?
ಐದು ಸಾವಿರ ಐದು ಸಾವಿರ ಅಂತೆ. ಏನ್ ಮಾಡೋದು?
ಅವರು ಕೊಡ್ತೀನಿ ಅಂತ ಕೈಲಿದ್ದದ್ ಕೊಟ್ಟಾರ, ಭಾಷೆ ಕೊಡ್ತಾರೆ, ಎದ್ದಳಿಸ್ಕೋ. ತಗ ಚೇರ ಕಳ್ಸ ಕೊಡು. ಬಾ ಇಲ್ಲಿ, ಹೆಸರು ಕೇಳ್ಬಿಟ್ಟು ಬಾ, ಇಸ್ಕೋ ನೀನು. ಮಾತಿಗೆ ತಪ್ಪಿರ ಅಂತ ಕೇಳ್ಬೇಕು. ಹೆಸರು ಕೇಳ್ಬಿಟ್ಟು ಮಾತಿ ತಪ್ಪಿರ.
ಇಲ್ಲ ಇಲ್ಲ, ತಪ್ಪಲ್ಲ.
ಹೆಸರು ಕೇಳು.
ಬೇಡ ಅಂತ ಕಣ, ಏನು ಕೊಡು.
ಬೇಡ ಅಂದ್ರೆ ಕೊಡಲ್ಲ. ನನ್ನ ಹೆಂಡತಿ ಹೆಸರು ಅನುಷಾ.
ನಮ್ಮ ಯಜಮಾನ್ರ ಹೆಸರು ಪಾಂಡುರಂಗ.
ಹ್ಞೂ, ಬಾಯ್ ತೆಗಿ. ಅಲ್ಲಿ ಸಾಂಬಾರು ಚೇರು ಎಲ್ಲನೇ
ನೀನು ಮಾಡ್ಕೊಳಪ್ಪ, ನೀನು ಬೇಕು ಅಂತ ಮಾಡ್ಕೊಂತಿದ್ಯಾ?
ಊದ್ಗಡ್ಡೆ ಹಾಂ ಹಾಂ ಹೂ ಕತ್ತು ಸರಿ, ಹತ್ಕೊಂಡು ಹೂ ಸುತ್ತಿಗೆ.
ಅಲ್ಲೇ ಇಟ್ರೆ ಇಟ್ರೆ ಬಿಡು.
ಪೂಜೆ ಮಾಡ್ರಿ. ಕಾಯ್ ಕೊಡಪ್ಪ. ಆ ಕಡೆಗೆ ದೇವಸ್ಥಾನ ಕಡೆಗೆ ಬೆಳಗು.
ಬಾಬಾ, ಬೇಗ ಬರ.
ಬಲ್ ಮುಂದೆ
ಬಲ ಬಿಡ್ರಿ. ಏ, ಬಂದ್ರು ಬಂದ್ರು ಎಲ್ಲ ಚೂರು ಸ್ವಲ್ಪ ಹಿಂದಕ್ಕೆ ಬನ್ನಿ ಹೇಳ್ತೀನಿ. ಬಂದ್ರು ಹಾ ಬೇಗ.
ಪದ ಹೇಳ್ಬೇಕು.
ಆರತಿ ಕಳ್ಮಂಜಂಗೆ ಆರತಿ ಐತ್ರಿ ಅಂತ ಹೇಳು.
ಅವಳು ಹೇಳಿದ್ರೆ ನೀನ್ ದುಡ್ಡು ಹಾಕಲ್ರ, ಹಾಕ್ಬೇಡ ನೀನು. ಹೇಳ್ಬೇಕು ಪದವ.
ಕೊಟ್ಟಿದ್ರೆ ತಪ್ಪಿರ ಅಂತ ಹೇಳು.
ಮನೆಗೆ ಬಂದಳು ಬಾಗಲ ತಡದಿರ.
ಹೋಗ್ ಆ ಕಡೆಗೆ ಹಂಗೆ ದೀಪ ತಕ್ಕೊಳ್ರಿ, ಆ ಕಡೆಗೆ ಹೋಗಿ ನೀರ್ ಬರ್ಲದ. ಬಂದ ಕಾಲಲ್ಲಿ ಎದ್ದದೆ ಅಮ್ಮ.
ಎಷ್ಟು ದೂರ ಹೋಗುತ್ತೆ ನೋಡೋಣ.
ಹೋಗ್ ದೇವ್ರ ಮನೆಗೆ ಹೋಗಿ ಪೂಜೆ ಮಾಡೋ.
ಎತ್ತಿನಗಾಡಿ.
ನಾನೇ ಅಂತ ಹೇಳಿಲ್ಲ.
ಹೇಳು. ಅಲ್ಲಿ ನೋಡಲ್ಲಿ ಹಿಂದೆ ಅಜ್ಜಿ ಹೇಳ್ಕೊಡ್ತಾಯ್ತು.
ನೀವೇ ಹೇಳ್ಕೊಂಡು ನೀವೇ ಹೇಳಕ್ ಯಾಕೆ ಬಂದ್ರಿ? ನೀನೇ ಹೇಳ್ಕೊಂಡು ನೀನೇ ಹೇಳ್ಕೊಂಡು ಹೋದ್ರೆ ಯಾಕ್ ಬಂದ್ರಿ?
ಅದೇನ್ ಕರೆಕ್ಟಾಗಿ ಹೇಳ್ಬೇಕು.
ಮಾಡ್ಸು ಒಂದ್ ಗಂಟೆ.